ಆ ಧರ್ಮಸ್ಥಳವನ್ನು ಒಂದು ಅಪವಿತ್ರತೆಗೊಳಿಸ್ತಕ್ಕಂಥ, ಅಲ್ಲಿಯ ಮ್ಯಾನೇಜ್ಮೆಂಟನ್ನು ಅಪವಿತ್ರಗೊಳಿಸ್ತಕ್ಕಂಥ ಕೆಲಸ ಇವತ್ತಿನಿಂದ ನಡೆದಿರೋದಲ್ಲ, ಬಹಳ ವರ್ಷಗಳಿಂದ ನಡ್ಕೊಂಬಂದಿದೆ. ಬೇರು ಸಹಿತ ಕಿತ್ತು ಒಗಿಬೇಕು ಅನ್ನೋದೇ ನಮ್ಮ ಸರ್ಕಾರದ ಸಿದ್ಧಾಂತ. ಧರ್ಮಸ್ಥಳಕ್ಕೆ ಶಿಕ್ಷೆ ಕೊಡಿಸ್ತಾವ್ರ ಅನ್ನೋ ರೀತಿನೇ ಯಾಕ್ರಿ ನಾವು ಹೌದು ಅಂತ ಯಾಕ್ರಿ ಅಂತೀರಿ?
ನೀವ್ ಯಾಕೆ ಮಾತಾಡ್ತೀರಿ?
ಅವ್ರು ವರದಿ ಕೊಡೋವರೆಗೂ ಇರ್ರಿ, ಆಮೇಲೆ ನೋಡೋಣ ಏನಾರು ಅನ್ಯಾಯ ಆದ್ರೆ ಏನಾಗುತ್ತೆ ಅಂತ.
ಓಕೆ ಸರಿ. ಹರೀಶ್ ಪೂಂಜಾ ಆಯ್ತು
ನಾವು ಅನ್ಯಾಯ ಮಾಡಿದೀವೋ, ಧರ್ಮ ಮಾಡಿದೀವೋ, ಅಧರ್ಮ ಮಾಡಿದೀವೋ, ಆ ಭಗವಂತ ಮಂಜುನಾಥ ನೋಡ್ಕೊತಾನೆ.
ಆಯ್ತು.
ಧರ್ಮಸ್ಥಳ ಪವಿತ್ರವಾದಂಥ ಕ್ಷೇತ್ರ, ಪ್ರತಿಯೊಬ್ಬರೂ ಹೋಗಿ ದೇವರ ಮರೆಯನ್ನು ಒಪ್ತಕ್ಕಂಥವ್ರು. ನಾವು ದೇವರ ಧರ್ಮಸ್ಥಳದ ಭಕ್ತರು.
ಓಕೆ
ಧರ್ಮಸ್ಥಳಕ್ಕೆ ಇವತ್ತಿನಿಂದ ಕಳಂಕ ತರ್ತಕ್ಕಂಥ ಕೆಲಸ ನಡೆದಿಲ್ಲ. ಸುಮಾರು ವರ್ಷಗಳಿಂದ, ಸುಮಾರು 13 ಅಂತದ್ದು, ಅದಕ್ಕಿಂತ ಇನ್ನೂ ಒಂದು ವರ್ಷ, ಅದು ಯಾಕೆ ಏನು ಅನ್ನೋದು ಚರ್ಚೆ ಆಗಬೇಕಾಗಿದೆ.
ಆಯ್ತು. ಅವ್ರಿಗೆ ಗೋಪಾಲಕೃಷ್ಣ ಅವರು ನೀವು ಯಾಕೆ ಮಸಾಲ ಹಾಕ್ತೀರಿ?
ಧರ್ಮಸ್ಥಳಕ್ಕೆ ಕಳಂಕ ತರ್ತಕ್ಕಂಥ ಕೆಲಸವನ್ನ ಯಾವ ವಿಚಾರದಲ್ಲಿ ಆ ಧರ್ಮಸ್ಥಳವನ್ನು ಒಂದು ಅಪವಿತ್ರತೆಗೊಳಿಸ್ತಕ್ಕಂಥ, ಅಲ್ಲಿಯ ಮ್ಯಾನೇಜ್ಮೆಂಟನ್ನು ಅಪವಿತ್ರಗೊಳಿಸ್ತಕ್ಕಂಥ ಕೆಲಸ ಇವತ್ತಿನಿಂದ ನಡೆದಿರೋದಲ್ಲ, ಭಾಳ ವರ್ಷಗಳಿಂದ ನಡ್ಕೊಂಬಂದಿದೆ, ಸುಮಾರು ವರ್ಷಗಳಿಂದ ನಡ್ಕೊಂಬಂದಿದೆ. ಆ ನಡ್ಕ ಬಂದಿರತಕ್ಕಂಥ ಅಪವಿತ್ರತೆಯನ್ನು ಹಾಳು ಮಾಡ್ತಕ್ಕಂಥ ಪ್ರವೃತ್ತಿಯನ್ನು ಇವತ್ತು ಮತ್ತೆ ಶುರು ಮಾಡಿದ್ದಾರೆ ಅಂತಕ್ಕಂಥದ್ದು ಒಂದು ಸಮಸ್ಯೆಯಾಗಿ ಪರಿಣಮಿಸಿದೆ. ಅದನ್ನ ಆ ಧರ್ಮಸ್ಥಳದ ಆ ಪವಿತ್ರವಾದಂಥ ಸ್ಥಳಕ್ಕೆ ಬಂದಿರತಕ್ಕಂಥ ಕಳಂಕವನ್ನ ಬೇರು ಸಹಿತ ಕಿತ್ತೊಗಿಬೇಕು ಅನ್ನೋದೇ ನಮ್ಮ ಸರ್ಕಾರದ ಸಿದ್ಧಾಂತ. ನಮ್ಮ ಸರ್ಕಾರದ ಸಿದ್ಧಾಂತ ಆ ಧರ್ಮಸ್ಥಳಕ್ಕೆ ಯಾವ ಪಾವಿತ್ರತೆಯನ್ನು ಹಾಳು ಮಾಡ್ತಕ್ಕಂಥ, ಅದಕ್ಕಿರ್ತಕ್ಕಂಥ ಘನತೆ, ಗೌರವ, ಆ ಭಕ್ತಿ ಭಾವ ಎಲ್ಲವನ್ನ ಏನು ಹಾಳು ಮಾಡಕ್ ಹೊಂಟಿದ್ದಾರೆ ಕೆಲವರು, ಆ ಪಟ್ಟಭದ್ರ ಶಕ್ತಿ ಹಿತಾಸಕ್ತಿಗಳನ್ನ ಎಳೆದು ಅವರಿಗೆ ಶಿಕ್ಷೆ ಕೊಡಿಸ್ಬೇಕು, ಆ ಪಾವಿತ್ರತೆಯನ್ನ ಕಂಡುಹಿಡಿಬೇಕು, ಧರ್ಮಸ್ಥಳಕ್ಕೆ ಇರ್ತಕ್ಕಂಥ ಕಳಂಕವನ್ನ ಏನು ಬಿಟ್ಕೊಂಡು ಹೋಗ್ಬಾರ್ದು ಅಂತಕ್ಕಂಥ ದೃಷ್ಟಿಯಿಂದಲೇ ನಮ್ಮ ಹೇಳ್ತಾರೆ. ನಿಯಮ 164ರ ಪ್ರಕಾರ ಮ್ಯಾಜಿಸ್ಟ್ರೇಟ್ರ ಮುಂದೆ ಹೇಳಿಕೆ ಆದ್ಮೇಲೆ ಅವರು ತನಿಖೆ ಮಾಡಿ ಅಂತ ಹೇಳಿದ್ಮೇಲೆ ನಾವೇನು ಇದು ಏನು ಮಾಡ್ತಾರೆ ತನಿಖೆ ಅಂತಿದ್ದೋ, ಗುಂಡೂರಾಯರ್ದು ಬಂತು, ದಿನೇಶ್ ಗುಂಡೂರಾವ್ರದ್ದು ಹೇಳಿಕೆ ಬಂತು. ಆದರೆ ಒಂದು ಹಂತದಲ್ಲಿ ಇಲ್ಲ, ಈ ಧರ್ಮಸ್ಥಳಕ್ಕೆ ತಗಲಿರ್ತಕ್ಕಂಥ ಪಾವಿತ್ರತೆಯನ್ನು ಉಳಿಸ್ಬೇಕು, ಇದನ್ನ ಅಪಚಾರನ ತೆಗೆದಾಕ್ಬೇಕು, ಪಾವಿತ್ರತೆ ಉಳಿಸ್ಬೇಕು ಅಂತೇಳಿ SITನ ರಚನೆ ಮಾಡಿರ್ತಕ್ಕಂಥದ್ದು ನಿಜವಾಗಲೂ ಇಡೀ ಕರ್ನಾಟಕದ ಜನ ಒಪ್ಕೊಂಡಿದೆ. ಬಂದಿರತಕ್ಕಂಥ ಕಳಂಕವನ್ನ ತೆಗಿಲಿಕ್ಕೆ ಹೊಂಟ್ರೆ ನೀವು SIT ಹಂಗೆ ಮಾಡ್ಬೇಕು ಅಂತ ಏನ್ ದಿವಸ ಹೋಗಿ ಮುಖ್ಯಮಂತ್ರಿ, ಹೋಮ್ ಮಿನಿಸ್ಟರ್ ಇಬ್ರು ಹೋಮ್ ಮಿನಿಸ್ಟರ್ ಹೋಗಿ ಕುತ್ಕೊಂಡು ಹೇಳ್ಕೊಡಕ್ಕಾಗತ್ತೆ
ಆಯ್ತು ಶಿವಲಿಂಗೌಡ್ರೆ, ಶಿವಲಿಂಗೌಡ್ರೆ ಆಯ್ತು.
ಶಿವಲಿಂಗ ಹೋಮ್ ಮಿನಿಸ್ಟರ್ ಉತ್ತರ ಕರೆಕ್ಟ್ ಇದೆ ಇಲ್ವಾ?
ಹಿಂಗಿಂಗೆ ಮಾಡಿ ಅಂತ ಅವ್ರಿಗೆ ವಹಿಸಿದೀವಿ. ಅವ್ರ ರಿಸಲ್ಟ್ ಕೊಡೋವರೆಗೂ, ಅವ್ರ ವರದಿ ಕೊಡೋವರೆಗೂ ಇರ್ರಿ, ಆಮೇಲೆ ನೋಡೋಣ ಏನಾರು ಅನ್ಯಾಯ ಆದ್ರೆ ಏನಾಗುತ್ತೆ ಅಂತ.
ಓಕೆ ಸರಿ. ಹರೀಶ್ ಪೂಂಜಾ, ಹರೀಶ್
ಆದ್ರಿಂದ ದಯಮಾಡಿ ಅಧ್ಯಕ್ಷರೇ, ಯಾಕೆ ಅವಸರ ಮಾಡ್ತೀರಿ ಅಧ್ಯಕ್ಷರೇ?
ಅದು ಕ್ಲಾರಿಫಿಕೇಶನ್
ಇದು ಈ ರಾಜ್ಯದ ಜನಕ್ಕೆ ಬೇಕಾಗಿದೆ ಮೆಸೇಜು. ಈ ರಾಜ್ಯದ ಜನ ಏನು ಕಾಂಗ್ರೆಸ್ ಅಷ್ಟೊಂದು ತಪ್ಪು ಮಾಡ್ತಾವ್ರ, ಅಷ್ಟೊಂದು ತಪ್ಪು ಮಾಡಿ ಧರ್ಮಸ್ಥಳಕ್ಕೆ ಶಿಕ್ಷೆ ಕೊಡಿಸ್ತಾವ್ರ ಅನ್ನೋ ರೀತಿನೇ ಯಾಕ್ರಿ ನಾವು ಹೌದು ಅಂತ ಯಾಕ್ರಿ ಅಂತೀರಿ?
ಆಯ್ತು, ಹೇಳಿದಿರಲ್ಲ. ಹೌದು, ತಾವೀಗ ನೀವ್ ಯಾಕೆ ಮಾತಾಡ್ತೀರಿ ಅಲ್ಲಿ ಕೂತ್ಕೊಂಡು?
ಯಾಕ್ರಿ ಅಂತೀರಿ? ನಾವೆಲ್ರಿ ಕೊಡ್ತಾ ಇದೀವಿ, ನಾವ್ SIT ಮಾಡಿದೀವಿ, ಅದ್ರ ರಿಪೋರ್ಟ್ ಬರೋವರೆಗೂ ಇರ್ರಿ, ರಿಪೋರ್ಟ್ ಬರೋವರೆಗೂ ಇರ್ರಿ.
ಏನಾಗಿದೆ ನಿಮ್ಗೆ? ಅವ್ರನ್ನ ತಪ್ಪು ಮಾತಾಡ್ತಾರೆ ಇಲ್ಲಲ್ಲ. ಆಯ್ತು, ಏನ್ ತಪ್ಪು ಮಾತಾಡ್ರಿ ಇಲ್ಲಲ್ಲ.
ರಿಪೋರ್ಟ್ ಬಂದ್ಮೇಲೆ ನಾವು ಅನ್ಯಾಯ ಮಾಡಿದೀವೋ, ಧರ್ಮ ಮಾಡಿದೀವೋ, ಅಧರ್ಮ ಮಾಡಿದೀವೋ, ಆ ಭಗವಂತ ಮಂಜುನಾಥ ನೋಡ್ಕೊತಾನೆ, ಮಂಜುನಾಥ ನೋಡ್ತಾನೆ.
ಆಯ್ತು ಆಯ್ತು. ಶಿವಲಿಂಗ ಅವ್ರೆ,
ಯಾರ್ ನಾಟಕಕ್ಕೆ ಇದ್ರ ಪರವಾಗಿ ಮಾತಾಡ್ತಾ ಇದಾರೆ, ಯಾರ್ ನಾಟಕ ಬಿಟ್ಟು ಮಾತಾಡ್ತಾ ಇದಾರೆ ಎಲ್ಲ ಗೊತ್ತಿದೆ.
ಈಗ ಗೃಹ ಸಚಿವರ ಉತ್ತರ ಕರೆಕ್ಟ್ ಇದೆಯಾ?
ಹೌದು, ಯೂಟ್ಯೂಬ್ನವರು ಸ್ವಲ್ಪ ಹೌದು ಇದನ್ನ ಮಾಡ್ತಾ ಇದ್ದಾರೆ.
ಶಿವಲಿಂಗ ಅವ್ರೆ, ಶಿವಲಿಂಗ ಇಲ್ಲಿ ನೋಡಿ, ಉತ್ತರ ಕರೆಕ್ಟ್ ಇದೆಯಾ ಗೃಹ ಸಚಿವರದು?
ವರದಿ ಸರಿಲ್ಲ, ವರದಿ ಆಯ್ತು ಸ್ವಾಮಿ.
ಗೃಹ ಉತ್ತರ ಕರೆಕ್ಟ್ ಇದೆಯಾ?
ಈಗ ನಾನು ಏನು ಗಲಾಟೆ ಹತ್ಸಕ್ಕಲ್ಲ ತಡ್ರಿ, ಗಲಾಟೆ ಹತ್ಸಲ್ಲ.
ಅಲ್ಲ, ಉತ್ತರ ಕರೆಕ್ಟ್ ಇದೆಯಾ? ಉತ್ತರ
ಆದ್ರೆ ಈ ಮೆಸೇಜು ಯಾಕೆಂದ್ರೆ ನನಗೆ ನಮ್ಮ ಕ್ಷೇತ್ರದ ಜನ ಕೇಳ್ತಾರೆ, ತಾಲೂಕಿನ ಜನ ಕೇಳ್ತಾರೆ, ಏನ್ ನಾವ್ ಇದೀವ ಅಂತ.
ಆಯ್ತಪ್ಪ. ಏ ಕೂತ್ಕೊಳ್ಳಿ, ಏ ಕುಲ್ಲಿಯಪ್ಪ, ಸಾಕು, ನೀವು ಕೂತ್ಕೊಳ್ಳಿ. ನಂಜೇಗೌಡ್ರೆ, ಏ ಬಸಂತಪ್ಪ, ಏನ್ ಮಾತ್ ಮಾತಿಗೂ ಎದ್ ಬಿಡ್ತಾರ?
ಆದ್ರಿಂದ ದಯವಿಟ್ಟು ಇದು ಮಾಡ್ಲೇಬೇಕು. ಆದ್ರಿಂದ ಸ್ವಲ್ಪ ಐದೇ ನಿಮಿಷ, ಐದೇ ನಿಮಿಷ.
ಉದಯ್, ಏ ಕಾಮತ್ ಸುಮ್ನಿರಪ್ಪ. ಈಗ
ನಾನೇನು ತಪ್ಪು, ನೀವು ಏನು ನಾವು ಗಲಾಟೆಗೆ ಹೋಗಲ್ಲ, ಆದ್ರೆ ಸ್ವಲ್ಪ ಏರ್ದು ನೀನು ಮಾತಾಡ್ತೀನಿ ಅಷ್ಟೇ, ಏನು ಗಲಾಟೆಗೆ ಹೋಗಲ್ಲ.
ಆಯ್ತು ಈಗ
ನಾನು ಹೇಳ್ತಾ ಇರ್ತಕ್ಕಂಥದ್ದು ಇದು ಆಗಬೇಕು, ಈ ತನಿಖೆ ಆಗಬೇಕು.
ಓಕೆ. ಯಾಕೆ ಮಾತು?
ತನಿಖೆ ಆಗಿ ಎಲ್ಲವೂ ಸತ್ಯಾಸತ್ಯತೆಗಳಿಂದ ಹೊರಗೆ ಬರಬೇಕು.
ಸರಿ,
ಇದು SIT ಇಂದ ಸಾಧ್ಯ ಅಂತೇಳಿ ನಮ್ಮ ಸರ್ಕಾರದವರು, ಮುಖ್ಯಮಂತ್ರಿಗಳಿಗೆ ನಾವು ಅಭಿನಂದನೆ ಸಲ್ಲಿಸ್ಬೇಕು, ಹೋಮ್ ಮಿನಿಸ್ಟ್ರಿಗೆ ಅಭಿನಂದನೆ ಸಲ್ಲಿಸ್ಬೇಕು. ನಾವು SIT ಮಾಡಿ ಯಾರನ್ನು ಅಲ್ಲಿ ಅರಸೀಕೆರೆ ಇವ್ರನ್ನ ಸರ್ಕಲ್ ಇನ್ಸ್ಪೆಕ್ಟರ್ ಮಾಡಿದ್ರೆ, ಓ ಎಲ್ಲ ಮುಚ್ಚಾಕಿರ್ ಕಣಪ್ಪ ಒಂದಾಗಿ ಅಂತ ಅನ್ನೋರು, ಮುಚ್ಚಾಕ್ಬಿಟ್ರು ಕಣಯ್ಯ ಎಲ್ಲ ಕೇಸ್ ಅಂತ.
ಓಕೆ, ಸರಿ, ಆಯ್ತು, ಚರ್ಚೆ ಬೇಡ ಶಿವಲಿಂಗ, ಚರ್ಚೆ ಬೇಡ.
ಈಗ SIT ಕೊಟ್ಟಿದೀವಿ. SIT ಅವರು ಪಾಪ ಎಡ್ಡಿದಾರಲ್ಲ, ಅವ್ರಿಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಹೆಸರಿದೆ.
ಈಗ ಉತ್ತರ ಕರೆಕ್ಟ್ ಇದೆಯಾ?
ಅವರು ಯಾವುದೇ ಕಾರಣದಿಂದ ಅನ್ಯಾಯ ಮಾಡೋದಿಲ್ಲ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಆಗಿರ್ತಕ್ಕಂಥ ಅನ್ಯಾಯವನ್ನ, ಅದಕ್ಕೆ ಬಂದಿರತಕ್ಕಂಥ ಕಳಂಕವನ್ನ ಒಂದೇ ಸಾರಿ ನಿರ್ವಹಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಇವತ್ತು ಬದ್ಧವಾಗಿದೆ.
ಓಕೆ
ಅದನ್ನು ನಾವು ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ, ಇದಕ್ಕೆ ಯಾರು ಅಪಪ್ರಚಾರ ಮಾಡಕ್ ಹೋಗ್ಬೇಡಿ ಅಂತಕ್ಕಂಥ ಮಾತನ್ನ ಹೇಳಿ.
ಹರೀಶ್, ಕರೆಕ್ಟ್.